ಬೆಳಗಾವಿಯ ಚೆನ್ನಮ್ಮ ಮೃಗಾಲಯ ಅನ್ನುವಂಥ ಪ್ರಶ್ನೆ. ಯಾಕಂದ್ರೆ ಮೃಗಾಲಯದಲ್ಲಿ ಇದ್ದಂಥ ಕೃಷ್ಣ ಮೃಗಗಳ ಸಾವಿನ ಸಂಖ್ಯೆ 30ಕ್ಕೆ ಏರಿಕೆ ಆಗ್ಬಿಟ್ಟಿದೆ. 38 ಕೃಷ್ಣ ಮೃಗಗಳ ಪೈಕಿ ಉಸಿರು ಚೆಲ್ಲಿರೋದು ಇಲ್ಲಿವರೆಗೂ 30 ಕೃಷ್ಣ ಮೃಗಗಳು. ಉಳಿದ 8 ಕೃಷ್ಣ ಮೃಗಗಳನ್ನ ಉಳಿಸೋದಕ್ಕೆ ಅರಣ್ಯ ಇಲಾಖೆ ಇದೀಗ ಹರಸಾಹಸವನ್ನು ಪಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ನೋಡಿ, 38 ಕೃಷ್ಣ ಮೃಗಗಳು ಇತ್ತು, ಈ ಪೈಕಿ 30 ಸಾವನ್ನಪ್ಪಿದೆ. ಇನ್ನು ಉಳ್ಕೊಂಡಿರೋದು 8. ಆ 8ನ್ನ ಉಳಿಸೋದಕ್ಕೆ ಅಂತ ಅರಣ್ಯ ಇಲಾಖೆಯವರು ಹರಸಾಹಸ ಪಡ್ತಾ ಇದ್ದಾರೆ. ಇನ್ನಿಲ್ಲದ ಪ್ರಯತ್ನಗಳನ್ನ ಪಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಕಾರಣ ಏನು ಅಂತ ನೋಡ್ತಾ ಹೋದಾಗ, ಈ ಗಳಲೆ ಅನ್ನೋ ರೋಗದಿಂದ 30 ಕೃಷ್ಣ ಮೃಗಗಳು ಬಳಲ್ತಾ ಇದ್ವು, ಅವುಗಳ ಸಾವನ್ನಪ್ಪಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದನ್ನ ಹಿಮೋರೇಜಿಕ್ ಸೆಪ್ಟಿಸಿಮಿಯಾ ಬ್ಯಾಕ್ಟೀರಿಯಾದಿಂದ ಬರುವಂತ ರೋಗ ಅಂತ ಕರಿತಾ ಇದ್ದಾರೆ. ಸಾಮಾನ್ಯವಾಗಿ ಈ ಮಲೆನಾಡು ಭಾಗದಲ್ಲೆಲ್ಲ ಈ ಗಳಲೆ ರೋಗ ಅನ್ನೋದನ್ನು ಹೇಳ್ತಾರೆ. ಅದು ಕೂಡ ಮನುಷ್ಯರಲ್ಲೇನೆ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ನಿಮಗೆ ಅತಿಯಾಗಿ ಶೀತ ಆದಾಗ ಗಂಟಲು ನೋವು, ಹಲ್ಲು ನೋವು ಈ ಥರದ ಸಮಸ್ಯೆ ಬಂದಾಗ ಈ ಗಂಟಲು ಭಾಗದಲ್ಲಿ ಗಳಲೆ ಥರದಲ್ಲಿ ಆಗತ್ತೆ ಅಂತ ಹೇಳ್ತಾ ಇರ್ತಾರೆ. ಒಂದು ಗಂಟು ಆಗತ್ತೆ ಅನ್ನೋದನ್ನು ಹೇಳ್ತಾ ಇರ್ತಾರೆ. ಸೊ ಅದನ್ನ ಗಳಲೆ ರೋಗ ಅಂತ ಕರೆಯೋದನ್ನ ಸಾಮಾನ್ಯವಾಗಿ ಆ ಭಾಗದಲ್ಲಿ ರೂಢಿ ಮಾಡ್ಕೊಂಡಿರ್ತಾರೆ. ಇನ್ನು ಅದೇ ಥರದ ಸಮಸ್ಯೆನ ಅನ್ನುವಂಥ ಪ್ರಶ್ನೆ ಇದೆ. ಇದಕ್ಕೆ ಏನು ಹಿಮೋಲಾಜಿಕ್ ಸೆಪ್ಟಿಸೀಮಿಯಾ ಬ್ಯಾಕ್ಟೀರಿಯಾದಿಂದ ಬರುವಂಥ ಕಾಯಿಲೆ ಅಂತ ಹೇಳ್ತಾ ಇದ್ದಾರೆ, ಗಳಲೆ ಅನ್ನೋ ರೋಗ ಅಂತ ಹೇಳ್ತಾ ಇದ್ದಾರೆ. ಇನ್ನುಳಿದಂಥ 8 ಕೃಷ್ಣ ಮೃಗಗಳಿಗೂ ಕೂಡ ಈಗಾಗಲೇ ಈ ಸೋಂಕು ತಗುಲಿದೆಯಂತೆ. ಈಗಾಗಲೇ ಬೆಳಗಾವಿಗೆ ಬನ್ನೇರುಘಟ್ಟ ಉದ್ಯಾನವನದ ವೈದ್ಯರು ಕೂಡ ಭೇಟಿ ಕೊಟ್ಟಿದ್ದಾರೆ, ಚಿಕಿತ್ಸೆಯನ್ನ ನೀಡ್ತಾ ಇದ್ದಾರೆ. ಬನ್ನೇರುಘಟ್ಟ ಉದ್ಯಾನವನದ ವೈದ್ಯರ ತಂಡ ಕೃಷ್ಣ ಮೃಗಗಳಿದ್ದಂಥ ಪ್ರದೇಶ ಐಸೋಲೇಟೆಡ್ ಅಂತ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಸಾರ್ವಜನಿಕರಿಗೆ, ಪ್ರಾಣಿ ಪ್ರಿಯರಿಗೆ ನಿರ್ಬಂಧವನ್ನ ಹೇರಿರುವಂಥದ್ದು ಇಲ್ಲಿನ ಸಿಬ್ಬಂದಿ. ಅಂದ್ರೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಚೆಕ್ ಮಾಡಬೇಕಾಗತ್ತೆ. ಇದು ಸೋಂಕು ರೋಗ ಅನ್ನೋದಂತೂ ಗೊತ್ತಾಗ್ತಾ ಇದೆ. ಒಂದು ಕೃಷ್ಣ ಮೃಗಕ್ಕೆ ಫಸ್ಟಿಗೆ ಬರುತ್ತೆ ಗಳಲೆ, ಅದಾದ್ಮೇಲೆ ಈಗ 30 ಸಾವನ್ನಪ್ಪಿದೆ, ಇನ್ನುಳಿದ 8ಕ್ಕೂ ಕೂಡ ಬಂದಿದೆ ಅಂತ ಅಂದಾಗ ಅದು ಒಂದಕ್ಕೊಂದು ಒಂದಕ್ಕೊಂದು ಹರಡ್ಕೊಂಡು ಹೋಗಿದೆ, ಬೇಗ ಸೋಂಕು ಹರಡ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನೂ ಒಂದು ಇದ್ರಲ್ಲಿ ಗೊತ್ತಾಗಬೇಕಾಗಿರೋದು, ಇದು ಮನುಷ್ಯರಿಗೂ ಕೂಡ ಸೋಂಕು ಹರಡುತ್ತಾ ಅಂತ, ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ಇತ್ತೀಚೆಗೆ ಪ್ರಾಣಿಗಳಿಂದನೇ ಮನುಷ್ಯರಿಗೆ ಹೆಚ್ಚಿನ ಕಾಯಿಲೆಗಳು ಬರ್ತಾ ಇರೋದು, ಅದ್ರ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ಬಟ್ ನೋಡಿ, ಈ ಪ್ರಾಣಿಗಳನ್ನ ಉಳಿಸ್ಕೊಳ್ಳೋದಕ್ಕೆ ಅಂತ ಎಷ್ಟೆಲ್ಲ ಪ್ರಯತ್ನಗಳನ್ನು ಪಡ್ಲಾಗ್ತಾ ಇದೆ. ಅರಣ್ಯ ಇಲಾಖೆಯವರು ಒಂದಷ್ಟು ರೀತಿಯಾದಂಥ ಹೊಸ ಹೊಸ ಯೋಜನೆಗಳನ್ನ, ಅನುದಾನಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಆದರೆ ಯಾವುದೋ ಒಂದು ಕಾರಣಗಳಿಂದ ಪ್ರಾಣಿಗಳ ಸಾವು ಹೆಚ್ಚಾಗ್ತಾ ಇರೋದನ್ನ ಕೂಡ ನಾವು ಗಮನಿಸಬೇಕಾಗತ್ತೆ. ಇದು ನಿಜವಾಗ್ಲೂ ಉತ್ತಮವಾದಂಥ ಬೆಳವಣಿಗೆ ಖಂಡಿತ ಅಲ್ಲ. ನಮ್ಮ ಈ ಸರಪಳಿ ಹೆಂಗಿದೆ ಅನ್ನೋದು ನಮಗೆಲ್ಲ ಚಿಕ್ಕ ವಯಸ್ಸಿನಲ್ಲೇ ಗೊತ್ತಾಗಿದೆ ಅಲ್ಲ, ಅಂದ್ರೆ ಗೊತ್ತಿದೆ ಅಲ್ಲ. ಪ್ರಾಣಿಗಳು ಹೇಗೆ ನಮ್ಮಂತೆಯೇ ಜೀವನ ಯಾಕೆ ಬರುತ್ತೆ, ಅದರ ಲಕ್ಷಣ ಏನು, ಪ್ರಾಣಿಗಳಿಗೆ ಮಾತ್ರ ಸೀಮಿತವಾಗಿರುತ್ತಾ ಅಥವಾ ಇದು ಮನುಷ್ಯರಿಗೂ ಸ್ಪ್ರೆಡ್ ಆಗಬಹುದಾದ ಸಾಧ್ಯತೆ ಇದೆಯಾ? ಸದ್ಯ ಅಲ್ಲಿ ನಾವು ವಾತಾವರಣ ಹೆಂಗಿದೆ, ಅರಣ್ಯಾಧಿಕಾರಿಗಳು ಅಥವಾ ಈಗಾಗಲೇ ಭೇಟಿ ಕೊಟ್ಟಿರುವಂಥ ವೈದ್ಯರು ಏನ್ ಹೇಳ್ತಾರೆ ಅಂತ ಶ್ರೀಧರ್?
ಇದೀಗ ಬೆಳಗಾವಿ ತಾಲೂಕಿನ ಭೂತ್ರಾಮಟ್ಟಿಯಲ್ಲಿದ್ದಂಥ ಏನು ಕಿತ್ತೂರಾಣಿ ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ ಏನು ಕೃಷ್ಣ ಮೃಗಗಳ ಮರಣ ಮೃದಂಗ ಮುಂದುವರೆದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನವೆಂಬರ್ 13ರಂದು ಮೊದಲಿಗೆ 8 ಕೃಷ್ಣ ಮೃಗಗಳು ಸಾವನ್ನಪ್ತವೆ. ತದನಂತರ ಏನು ಮತ್ತೆ 20 ಕೃಷ್ಣ ಮೃಗಗಳು ಸಾವನ್ನಪ್ತವೆ. ಈಗ ಮತ್ತೆ ಆ ಒಂದು ಸಾವಿನ ಸಂಖ್ಯೆ 30ಕ್ಕೆ ಇರ್ತಕ್ಕಂಥದ್ದು. ನಿನ್ನೆ ಮತ್ತೆರಡು ಕೃಷ್ಣ ಮೃಗಗಳು ಮೃತಪಟ್ಟಿರ್ತಕ್ಕಂಥದ್ದು. ಇದು ಪ್ರಮುಖವಾಗಿ ಗಳಲೆ ಅನ್ನುವಂಥ ರೋಗನ ಸೋಂಕಿಗೆ ತಗಲಿ ಈಗ ಕೃಷ್ಣ ಮೃಗಗಳು ಸಾವನ್ನಪ್ಪಿರ್ತಕ್ಕಂಥದ್ದು. ಪ್ರಮುಖವಾಗಿ ಇಲ್ಲಿ ಒಂದು ಅಂಶವನ್ನು ನಾವು ಇಲ್ಲಿ ಗಮನಿಸಬೇಕು ನೀತಿ ಏನಂದರೆ, ಕ್ಯಾಟಲ್ಗಳಲ್ಲಿ ಈ ರೀತಿಯ ಒಂದು ಕಾಯಿಲೆ ಕಾಣಿಸ್ಕೊಳ್ತವೆ. ಅಂಥದ್ದೇ ಕಾಯಿಲೆ ಈಗ ಇಲ್ಲಿ ಕಾಣಿಸ್ಕೊಂಡಿದೆ. ಈ ಹಿಂದೆ ಗುಜರಾತ್ನ ವಡೋದರಾದಲ್ಲಿ ಕೂಡ ಇದೇ ರೀತಿ ಕೃಷ್ಣ ಮೃಗಗಳು ಇದೇ ಒಂದು ಗಳಲೆ ರೋಗಕ್ಕೆ ತುತ್ತಾಗಿ ಏನು ಸಾಮೂಹಿಕವಾಗಿ ಸಾವನ್ನಪ್ಪಿದ್ವು. ಈಗಲೂ ಕೂಡ ಅಂಥದ್ದೇ ಸನ್ನಿವೇಶ ಈಗ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಪ್ರಮುಖವಾಗಿ ಬೆಳಗಾವಿಯ ಏನು ಈ ಒಂದು ಮೃಗಾಲಯ ಇದೆ, ಈ ಮೃಗಾಲಯದಲ್ಲಿ ಒಟ್ಟು 38 ಕೃಷ್ಣ ಮೃಗಗಳಿದ್ದಾವೆ. ಇದರಲ್ಲಿ ಈಗಾಗಲೇ 30 ಕೃಷ್ಣ ಮೃಗಗಳು ಈಗಾಗಲೇ ಅಸುನೀಗಿರ್ತಕ್ಕಂಥದ್ದು. ಜೊತೆಗೆ ಈಗಾಗಲೇ ಏನು ತಜ್ಞ ವೈದ್ಯರ ತಂಡ ಬಂದಿದೆ, ಬೆಳಗಾವಿಯಲ್ಲಿ ಠಿಕಾಣಿ ಹೂಡಿದೆ. ಜೊತೆಗೆ ಜೀವಂತ ಇರ್ತಕ್ಕಂಥ ಏನು ಕೃಷ್ಣ ಮೃಗಗಳಿದಾವೆ ಅದರ ರಕ್ಷಣೆಗಾಗಿ ಎಲ್ಲ ರೀತಿಯ ಒಂದು ಪ್ರಿಕಾಷನ್ಸ್ ತೆಗೆದುಕೊಳ್ತಾ ಇದ್ದಾರೆ. ಆದರೆ ಈ ಒಂದು ರೋಗಿನ ಸೋಂಕೇನಿದೆ, ಸೋಂಕು ಹರಡುವುದೇ ಒಂದು ತುಂಬ ವಿಚಿತ್ರವಾಗಿದೆ. ಯಾಕಂದರೆ ಈ ಒಂದು ಕೃಷ್ಣ ಮೃಗಗಳು ದಿನವಿಡೀ ಆ್ಯಕ್ಟಿವ್ ಆಗಿರ್ತವೆ. ಸಡನ್ನಾಗಿ ಈ ಒಂದು ಸೋಂಕು ಕಾಣಿಸಿಕೊಂಡ ತಕ್ಷಣವೇ ಈ ಒಂದು ಕೃಷ್ಣ ಮೃಗಗಳು ತಮ್ಮ ಏನು ಚಲನವಲನ ನಿಲ್ಲಿಸಿಬಿಡುತ್ತವೆ. ಹಾಗಾಗಿ ಇದನ್ನು ಏನಂದರೆ ತಡೆಗಟ್ಟೋದಕ್ಕೆ ಈಗಾಗಲೇ ಆ ಒಂದು ಪ್ರದೇಶವನ್ನು ಐಸೋಲೇಟೆಡ್ ಮಾಡಲಾಗಿದೆ. ಜೊತೆಗೆ ಆ ಬೂಸ್ಟರ್ ಡೋಸ್ಗಳನ್ನು ಕೊಡಲಾಗ್ತಾ ಇದೆ. ಎಲ್ಲ ಕೃಷ್ಣ ಮೃಗಗಳ ಮೇಲೆ ನಿಗಾ ಇಡಲಾಗ್ತಾ ಇದೆ. ಜೊತೆಗೆ ಅವಕ್ಕೆ ಕೊಡ್ತಿರ್ತಕ್ಕಂಥ ಆಹಾರ ಏನಿದೆ, ಆಹಾರದಲ್ಲೂ ಕೂಡ ಒಂದು ಏನು ಗುಣಮಟ್ಟದ ಆಹಾರದ ಜೊತೆ ಜೊತೆಗೆ ಒಂದು ಬೂಸ್ಟರ್ ಡೋಸ್ ಹೆಚ್ಚು ಅಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಂಥ ಒಂದು ಆಹಾರವನ್ನು ಕೂಡ ಕೊಡುವಂಥ ಕೆಲಸವನ್ನು ಕೂಡ ಈಗಾಗಲೇ ತಜ್ಞ ವೈದ್ಯರ ನೇತೃತ್ವದ ಏನು ತಂಡ ಇದೆ, ತಂಡ ಮಾಡ್ತಾ ಇದೆ ನೀತಿ. ಆದರೆ ಈ ಒಂದು ಕೃಷ್ಣ ಮೃಗಗಳು, ಈ ಉಳಿದಿರ್ತಕ್ಕಂಥ ಕೃಷ್ಣ ಮೃಗಗಳೇನಿದ್ದಾವೆ ಅವುಗಳನ್ನು ಉಳಿಸ್ಕೊಳ್ಳೋದೇ ಈಗ ಬಹುದೊಡ್ಡ ಸವಾಲಾಗಿರ್ತಕ್ಕಂಥದ್ದು. ಈ ರೋಗ ಹರಡದಂತೆ ಈಗಾಗಲೇ ಏನು ನಾವು ತಡೆಗಟ್ತಾ ಇದ್ದೀವಿ, ಸ್ಯಾನಿಟೈಸಿಂಗ್ ಸೇರಿದಂತೆ ಎಲ್ಲವೂ ಕೂಡ ಮಾಡ್ತಾ ಇದ್ದೀವಿ ಅನ್ನೋಂಥ ಮಾತನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಹೇಳಿದ್ದಾರೆ. ಆದರೆ ಏನು ಹಂತ ಹಂತವಾಗಿ 8, 20 ಮತ್ತೆರಡು ಈಗ ಕೃಷ್ಣ ಮೃಗಗಳು ಮೃತಪಟ್ಟಿರ್ತಕ್ಕಂಥದ್ದು. ಉಳಿದ 8 ಕೃಷ್ಣ ಮೃಗಗಳು ಉಳಿತಾವ ಅಥವಾ ಅವಕ್ಕೂ ಈ ಒಂದು ರೋಗ ಹರಡುತ್ತಾ ಅನ್ನುವಂಥ ಒಂದು ಆತಂಕ ಈಗ ಏನು ಪ್ರಾಣಿ ಪ್ರಿಯಲ್ಲಿ ಎದುರಾಗಿದೆ ಅಂತ ಹೇಳ್ಬೋದು. ಜೊತೆಗೆ ಈ ಒಂದು ಏನು ಮಾರಣಾಂತಿಕ ರೋಗ ಏನಿದೆ, ಈ ರೋಗ ಇಡೀ ಒಂದು ಮೃಗಾಲಯದಲ್ಲಿರ್ತಕ್ಕಂಥ ಬೇರೆ ಯಾವುದೇ ವನ್ಯಜೀವಿಗಳಿಗೆ ಹರಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಪ್ರಿಕಾಷನ್ಸ್ ತೆಗೆದುಕೊಳ್ಳಲಾಗಿದೆ. ಜೊತೆಗೆ ಕರ್ನಾಟಕ ಮೃಗಾಲಯ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಆದಂಥ ಡಾಕ್ಟರ್ ಸುನೀಲ್ ಪವಾರ್ ನೇತೃತ್ವದ ತಂಡ ಕೂಡ ಒಂದು ಸ್ಥಳದಲ್ಲಿ ಠಿಕಾಣಿ ಹೂಡಿರ್ತಕ್ಕಂಥದ್ದು. ಈಗ ಆ ಒಂದು ಮೃತಪಟ್ಟಂಥ ಏನು ಕೃಷ್ಣ ಮೃಗಗಳ ಮರಣೋತ್ತರ ಪರೀಕ್ಷೆ ನಡೆಸಿ ಅದು ಎಲ್ಲ ದೇಹದ ಅಂಗಾಂಗಗಳನ್ನು ಏನು ಸ್ಯಾಂಪಲ್ಗಳನ್ನು ಪಡೆದು ಅದನ್ನು ಏನು ಬೆಂಗಳೂರಿನ ಲ್ಯಾಬಿಗೆ ಕಳಿಸಿಕೊಡಲಾಗಿದೆ. ಆ ಲ್ಯಾಬ್ನಿಂದ ವರದಿ ಬಂದ ಮೇಲೆ ಇನ್ನಷ್ಟು ಖಚಿತತೆ ಗೊತ್ತಾಗುತ್ತೆ. ಆದರೆ ಇದನ್ನು ತಡೆಗಟ್ಟುವುದೇ ಬಹಳ ಏನು ಸವಾಲಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈಗ ಕ್ರಮಗಳನ್ನು ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ಜೊತೆಗೆ ಈ ಒಂದು ವನ್ಯಜೀವಿಗಳನ್ನು ಈ ರೀತಿ ಸಾಂಕ್ರಾಮಿಕ ರೋಗ ಬಂದಿದೆ ಅನ್ನೋಂಥ ಕಾರಣಕ್ಕಾಗಿ ತಕ್ಷಣವೇ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಇದನ್ನು ಏನು ಸ್ಥಳಾಂತರ ಮಾಡೋದಕ್ಕೆ ಬರೋದಿಲ್ಲ. ಅದರಲ್ಲೂ ಕೂಡ ಕೃಷ್ಣ ಮೃಗಗಳು ಸಾಕಷ್ಟು ಒಂದು ಏನು ಸೂಕ್ಷ್ಮ ಜೀವಿಗಳಾಗಿರ್ತವೆ. ಹಾಗಾಗಿ ಇವು ಈ ರೀತಿ ಕಾಯಿಲೆಗಳು ಬಂದಾಗ ಅಥವಾ ಒಂದು ಸ್ಥಳ ಇನ್ನೊಂದು ಸ್ಥಳಕ್ಕೆ ನಾವು ಸ್ಥಳಾಂತರ ತಕ್ಷಣಕ್ಕೆ ಮಾಡಿದಾಗ ಅದು ಹೆದರ್ಕೊಂಡು ಏನು ಎದೆ ಹೊಡ್ಕೊಳ್ತವೆ ಅನ್ನೋಂಥ ಮಾತನ್ನು ಕೂಡ ಒಂದು ವನ್ಯಜೀವಿ ತಜ್ಞರು ಹೇಳುವಂಥದ್ದು. ಹಾಗಾಗಿ ಈಗ ಇರ್ತಕ್ಕಂಥ ಏನು 8 ಕೃಷ್ಣ ಮೃಗಗಳೇನಿದಾವೆ ಅವುಗಳ ರಕ್ಷಣೆಗಾಗಿ ಮತ್ತು ಅವುಗಳ ಉಳಿಸಿಕೊಳ್ಳೋದಕ್ಕಾಗಿ ಎಲ್ಲ ರೀತಿಯ ಒಂದು ಮುಂಜಾಗ್ರತಾ ಕ್ರಮಗಳನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ತೆಗೆದುಕೊಳ್ತಾ ಇದ್ದಾರೆ. ಆರಂಭದಲ್ಲಿ ಈ ಒಂದು ಅರಣ್ಯ ಇಲಾಖೆ ಸಿಬ್ಬಂದಿಗಳ ಒಂದು ಏನು ನಿರ್ಲಕ್ಷ್ಯ ಕಂಡು ಬಂದಿರತಕ್ಕಂಥ ಆ ಒಂದು ನಿರ್ಲಕ್ಷ್ಯ ಇರ್ಬೋದು ಅನ್ನೋಂಥ ಮಾತುಗಳು ಕೇಳಿ ಬಂದಿದ್ವು. ಆದರೆ ಯಾವಾಗ ಒಂದು ಈ ಸರ್ಕಾರದಿಂದ ತಂಡ ಬಂದು ಭೇಟಿ ಕೊಡ್ತೋ, ಭೇಟಿ ಕೊಟ್ಟಾಗ ಸಾಂಕ್ರಾಮಿಕ ರೋಗಕ್ಕೆ ಏನಂದರೆ ಈ ಒಂದು ಏನು HS ಅನ್ನುವಂಥ ಬ್ಯಾಕ್ಟೀರಿಯಾ ಏನಿದೆ, ಈ ಬ್ಯಾಕ್ಟೀರಿಯಾ ಸೋಂಕು ತಗಲಿ ಕೃಷ್ಣಮೃಗ ಸಾವನ್ನಪ್ತಿರ್ತಕ್ಕಂಥದ್ದು ಈಗ ದೃಢವಾಗಿರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಕೃಷ್ಣಮೃಗಗಳ ರಕ್ಷಣೆಗಾಗಿ ಇನ್ನಷ್ಟು ಕ್ರಮಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಅದರ ಜೊತೆಗೆ ಏನಂದರೆ ಬೇರೆ ಎಲ್ಲ ಪ್ರಾಣಿಗಳಿಗೆ ಅದು ಹರಡದಂತೆ ಕೂಡ ಈಗ ಏನು ಐಸೋಲೇಟೆಡ್ ಮಾಡುವಂಥ ಕೆಲಸವನ್ನು ಕೂಡ ಈಗ ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ಮಾಡಿರ್ತಕ್ಕಂಥದ್ದು. ಈ 24 ತಾಸು ಕೂಡ ನಿರಂತರವಾಗಿ ಈ ಒಂದು ಕೃಷ್ಣಮೃಗದ ಮೇಲೆ ನಿಗಾ ವಹಿಸಿ ಆ ತಂಡವಾಗಿ ಒಂದು ಈಗ ಕೆಲಸವನ್ನು ಕೂಡ ಈಗ ಅರಣ್ಯ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಈ ಒಂದು ಸಾಂಕ್ರಾಮಿಕ ರೋಗ ಏನಂದರೆ ಉಳಿದ ಒಂದು ಮೃಗಾಲಯದಲ್ಲಿರ್ತಕ್ಕಂಥ ಒಂದು ಯಾವುದೇ ಒಂದು ಪ್ರಾಣಿಗಳಿಗೆ ವನ್ಯಜೀವಿಗಳು ತಗಲಬಾರದು, ಹರಡಬಾರದು ಅನ್ನೋ ನಿಟ್ಟಿನಲ್ಲಿ ಕೂಡ ಕ್ರಮಗಳನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ನೀತಿ.
ಓಕೆ, thank you Shraddha ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕೆಟಮೈನ್ ತೊಗೊಂಡು. ಇಲ್ಲ, ಅದು ಹಿರೇಮಠಕ್ಕೆ ಹೋದಾರ. ಕೆಟಮೈನ್ ತೊಗೊಂಡು.